ಸಂಖ್ಯೆಯಲ್ಲಿ ಮಕ್ಕಳು ಈ ವ್ಯಸನ ಮುಕ್ತ ಸಮಾಜದ ಕನಸನ್ನು ಹೊತ್ಕೊಂಡು ಇಲ್ಲಿ ಸೇರಿದಿರಿ. ಮಕ್ಕಳನ್ನು ನೋಡುವುದೇ ಒಂದು ಭಾಗ್ಯ. ಮಕ್ಕಳು ನೋಡಿದ ಮೇಲೆ ದೇವರನ್ನು ನೋಡುವ ಅವಶ್ಯಕತೆನೇ ಇಲ್ಲ. ನಮ್ಮ ಗುರುಗಳು ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ನಾನು ಒಮ್ಮೆ ದೇವರ ಗುಡಿ, ಇನ್ನೊಂದು ಶಾಲೆ, ಎರಡೂ ಇದ್ದರೆ ನಾನು ದೇವರ ಗುಡಿಗೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದೇವರ ಗುಡಿಗೆ ಹೋದರೆ ಒಬ್ಬ ದೇವರ ದರ್ಶನ ಆಗ್ತಾನೆ, ಶಾಲೆಗೆ ಹೋದರೆ ವಿದ್ಯಾರ್ಥಿಗಳ ರೂಪದಲ್ಲಿ ಸಾವಿರಾರು ದೇವರುಗಳ ದರ್ಶನ ಒಂದೇ ಸಲಕ್ಕಾಗ್ತದೆ ಅಂತ. ಇಲ್ಲೆಲ್ಲ ಮಕ್ಕಳು ಒಂದು ವ್ಯಸನ ಮುಕ್ತ ಸಮಾಜವನ್ನು ಕಟ್ಟಬೇಕನ್ನುವಂಥ ಕನಸಿನಿಂದ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಆದ್ರೆ ಮಜಾ ಏನೈತಂದ್ರ, ಇಸ್ಪಟ್ಟಾಡೋರು ಕುಡಿಯೋರು ಬೇರೆ ಕಡೆ ಕುಂತಾರೆ, ಇವ್ರು ಯಾರು ಇಲ್ಲಾರ್ದವ್ರು ಇಲ್ಲಿ ಬಂದು ಕುಂತಾರ. ಆದ್ರೆ ಮಕ್ಕಳಿಗೆ ಕಲಿಸ್ಬೇಕಾಗಿದೆ ಇದನ್ನು. ಯಾಕೆ ಒಂದು ವ್ಯಸನ ಮುಕ್ತ ಸಮಾಜದ ಕನಸನ್ನ ಮಕ್ಕಳ ಎದೆಯೊಳಗೆ ಬಿತ್ತಬೇಕು? ಯಾಕೆ ಅವರು ಕೆಟ್ಟ ಹವ್ಯಾಸಗಳಿಂದ ಮಕ್ಕಳು ಹೊರಗೆ ಬರಬೇಕು? ಯಾಕೆ ಬ್ಯಾಡ್ ಹ್ಯಾಬಿಟ್ಸ್ನಿಂದ ಮಕ್ಕಳು ಹೊರಗೆ ಬರಬೇಕು ಅಂದ್ರೆ, ಈ ಹ್ಯಾಬಿಟ್ಸ್ ಏನದಾವಲ್ಲ, ಹ್ಯಾಬಿಟ್ಸ್ ಏನು ಮಾಡ್ತೈತಿ ಅಂದ್ರೆ, habits shape your character, character shape your nature, nature becomes your future. ಅಂದ್ರೆ ನಿನ್ನ ನೇಚರ್ ನಿನ್ನ ಫ್ಯೂಚರ್ ಆಗ್ತೈತಿ. ಅಂದ್ರೆ ಕೆಟ್ಟ ಹವ್ಯಾಸಗಳಿಂದ ಕೆಟ್ಟ ಭವಿಷ್ಯ ನಿರ್ಮಾಣ ಆಗ್ತದೆ. ಮಕ್ಕಳ ಮನಸ್ಸು ಅದು ಅತ್ಯಂತ ತಿಳಿಯಾಗಿರ್ತದೆ. ಮಕ್ಕಳು ನೀವು ಅಷ್ಟೇ ಕಲಿಯುವುದಲ್ಲ, ದೊಡ್ಡವರಿಗೆ ಕಲಿಸ್ಬೋದು ನೀವು. ಒಂದು ಒಂದು ಸಣ್ಣ ಒಂದು ಕತೆ ಹೇಳ್ತೇನೆ ನಿಮ್ಮ ಮಕ್ಕಳಿಗೆಲ್ಲ. ಈ ಬಾರ್ ಇರ್ತಾವಲ್ಲ, ಬಾರ್ ಬಾರ್ ಗೊತ್ತದವಿಲ್ಲ ನಿಮಗೆ? ನೋಡಿರಿಲ್ಲ ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರಲ್ಲ. ಆ ಬಾರಿನಲ್ಲಿ ಒಂದು ಸಣ್ಣ ಹುಡುಗ ಕೆಲಸ ಮಾಡ್ತಿದ್ದ, ಒಂದು ಆರು ಏಳನೇ ಕ್ಲಾಸ್ ಓದು ಹುಡುಗ. ತಂದೆ ಕುಡಿದು ಕುಡಿದು ತೀರ್ಕೊಂಡಿದ್ದ, ತಾಯಿ ಆಸ್ಪತ್ರೆಯೊಳಗಿದ್ಲು. ಮಗ ದುಡಿದು ಅವ್ವನ ಆಸ್ಪತ್ರೆಗೆ ಗುಳಿಗೆಗೆ ಮಗ ದುಡಿದು ದುಡ್ಡು ಕೊಡ್ತಿತ್ತು. ಸಾಲಿಗೆ ಹೋಗಿ ಬರ್ಬೇಕು, ಸಾಲಿಗೆ ಹೋಗಿ ಬಂದ್ಮೇಲೆ ಸಾಯಂಕಾಲ ಬಾರ್ನ್ಯಾಗ ಅವು ಟೇಬಲ್ ಒರ್ಸಕ್ಕ ಅದು ಸಣ್ಣ ಮಗು ಕೆಲಸ ಮಾಡ್ತಿತ್ತು. ಒಬ್ಬವ ಬಾರಿಗೆ ಕುಡ್ಯಾಕ್ ಬಂದ, ರಾತ್ರಿ ಬಂದು ಸಾಯಂಕಾಲ ಕುಡ್ಯಾಕ್ ಬಂದು ಸಣ್ಣ ಮಗು ಇತ್ತಲ್ಲ ಅದನ್ನ ನೋಡ್ದವ.
ನೋಡಿ ಆ ಮಗುವಿಗೆ ಕರೆದು ಹೇಳ್ತಾನೆ, ಅದು ಟೇಬಲ್ ಒರೆಸೋದು, ಗ್ಲಾಸ್ ತಂದಿಡೋದು ಸಣ್ಣ ಮಗು ಮಾಡ್ತಿತ್ತು. ಅವ ದೊಡ್ಡವ ಮಗುವಿಗೆ ಕೇಳ್ತಾನಲ್ಲ, ನಿನ್ ನೋಡಿದ್ರೆ ಬಹಳ ಮನಸ್ಸಿಗೆ ಹಿತ ಅನ್ನಿಸ್ತೈತಿ, ನಿಮ್ಮಂಥ ಸಣ್ಣ ಹುಡುಗರು ಇಲ್ಲೆಲ್ಲ ಬಾರ್ಗಳಲ್ಲಿ ಬಂದು ಕೆಲಸ ಮಾಡಬಾರ್ದು ಅಂತ. ಅವಾಗ ಐದನೇ ಕ್ಲಾಸ್ ಓದು ಹುಡುಗ ಹೇಳ್ತಾನೆ, ನೀವು ಹೇಳೋದು ಕರೆಕ್ಟ್ ಐತಿ, ನಮ್ಮಂಥ ಸಣ್ಣ ಹುಡುಗರು ಇಂಥಲ್ಲಿ ಬಾರ್ನೊಳಗೆ ಕೆಲಸ ಮಾಡಬಾರ್ದು, ಬರಬಾರ್ದು ಕರೆಕ್ಟು. ನಿಮ್ಮಂಥ ದೊಡ್ಡವ್ರು ಇಲ್ಲಿ ಬರೋದು ಬಿಟ್ಟಿದ್ರೆ ನಮ್ಮಂಥ ಮಕ್ಕಳು ಬರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಇಲ್ಲಿ ಅಂತ. ಸೊ ದೊಡ್ಡವರು ಕುಡಿಯೋದು ಬಿಟ್ಟಿದ್ರ, ಅವ್ರು ಇಸ್ಪಟ್ ಆಡೋದು ಬಿಟ್ಟಿದ್ರ, ಗುಟ್ಕ ಹಾಕೋದು ಬಿಟ್ಟಿದ್ರ, ಇವತ್ತು ಮಕ್ಕಳಿಲ್ಲಿ ಸೇರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಅಂತ. ಅದಕ್ಕೆ ಅವರು ಸಾಹೇಬರು ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದೊಂದು ಮನಸ್ಸಿದು. ಒಬ್ಬ ಶಿಷ್ಯ ಗುರುವಿಗೆ ಕೇಳ್ತಾನೆ, ಅಥಕ್ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪೌರುಷಃ ಅನಿಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಮನುಷ್ಯನ ಮನಸ್ಸಿದೆಯಲ್ಲ, ಒಬ್ಬ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನೆ. ಇದು ಎಲ್ಲ ವಿದ್ಯಾರ್ಥಿಗಳಲ್ಲಿ ಇದು ಪ್ರಶ್ನೆ ಬರ್ತದೆ, ಎಲ್ಲ ಒಬ್ಬ ಯುವಕನಲ್ಲಿ ಈ ಪ್ರಶ್ನೆ ಬರ್ತದೆ. ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪುರುಷಃ ಅನಿಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಗುರುಗಳೇ, ಯಾವ ಕಾರಣದಿಂದ ಈ ಮನಸ್ಸು ನನಗೆ ಇಚ್ಛೆ ಇಲ್ಲ, ಯಾರಿಗೆ ಕೆಟ್ಟದ್ದು ನೋಡಬೇಕು, ಕೆಟ್ಟದ್ದು ಮಾಡಬೇಕು, ಕೆಟ್ಟದ್ದು ಕೇಳಬೇಕು, ಕೆಟ್ಟದ್ದು ಕುಡಿಬೇಕು ಅಂತ ಹವ್ಯಾಸ ಇರ್ತದೆ ಹೇಳಿ? ಯಾರಿಗೂ ಇಚ್ಛೆ ಇಲ್ಲ, ಅದು ಕೆಟ್ಟದ್ದಂತ ಗೊತ್ತಿದ್ರೂ ಸಹಿತ ಈ ಮನಸ್ಸು ಕೆಟ್ಟದ್ದು ಮಾಡಿಸ್ತದಲ್ಲ ಯಾಕ? ಅಥ ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪೌರುಷಃ, ಯಾಕೆ ಮನಸ್ಸು ಹೀಗೆ ಮಾಡ್ತದೆ ಅಂತ ಶಿಷ್ಯನ ಪ್ರಶ್ನೆ ಇದು. ಗುರು ಉತ್ತರ ಹೇಳ್ತಾನೆ ಅದಕ್ಕೆ, ಯಾಕೆ ಹಿಂಗ ಪ್ರಶ್ನೆ, ಯಾಕೆ ಮನಸ್ಸಿಗೆ ಗೊತ್ತಿದೆ. ಈಗ ಎಷ್ಟು ಜನ ನೀವು ಸಿಗರೇಟ್ ಸೇದ್ತಾರ, ಸಿಗರೇಟ್ ಸೇದುದ ಇದ್ರ ಮೇಲೆ ಬರ್ದಿರ್ತಾರ, ಏನು ಪಾಕೆಟ್ ಇರ್ತೈತಿಲ್ಲ ಅದು, ಇಂಜೂರಿಯಸ್ ಟು ಹೆಲ್ತ್ ಅಂತ ಬರ್ದಿರ್ತಾರ, ಅದನ್ನ ನೋಡ್ಕೊಂತಾನ ಸೇದ್ತಿರ್ತಾನ. ಅಂದ್ರೆ ಗೊತ್ತಿದ್ದು ಸಹಿತ ಮನಸ್ಸಿಗೆ ಸೇದಕ್ ಹಸ್ತೈತಿಲ್ಲ ಯಾಕ? ಈಗ ಎಷ್ಟು ಜನ ಯುವಕರು ಹುಡುಗರು ಗುಟ್ಕ ಹಾಕ್ತಾರಿಲ್ಲ, ಗುಟ್ಕ ಹಾಕೋದ್ರಿಂದ ಏನಾಗ್ತೈತಿ ಅಂತ ಗೊತ್ತೈತಿ, ಆದ್ರೂ ಹಾಕ್ತಾರಲ್ಲ ಯಾಕ? ಮನಸ್ಸಿಗೆ ಇದು ತಪ್ಪಂತ ಗೊತ್ತಿದ್ದು ಮಾಡಿಸ್ತೈತಲ್ಲ ಯಾಕ ಅಂತ. ಅದ್ರ ಹೆಸರ ಅಷ್ಟು ಚಂದ ಇಟ್ಟಾರ ಅವ್ರು, ಅದಕ್ಕೆ ಗುಟ್ಕ ಅಂತಾರೆ. ಇಲ್ಲಿ ಕೇಳಿರಲ್ಲ ನೀವು ಮಕ್ಕಳೆಲ್ಲ, ಅದ್ರ ಹೆಸರು ಗುಟ್ಕ ಅಂತಾರ. ಅಂದ್ರ ನೀ ಗುಟುಕ್ ಗುಟುಕ್ ತೊಗೊಂಡಿ ಅಂದ್ರ ಒಂದ್ ದಿವ್ಸ ಗೊಟಕ್ ಅಂತ ಗುಟಕ ಬಡಿತಾರ ನಿನಗ, ಅದಕ್ಕ ಗುಟಕ ಅಂತ ಹೆಸರಿಟ್ಟಿರ್ತಾರ ಅದು. ಅಂದ್ರೆ ಅದು ತಪ್ಪಂತ ಗೊತ್ತಿದ್ದು ಸಹಿತ ಮನಸ್ಸು ಮಾಡ್ತೈತಲ್ಲ ಯಾಕೆ, ಇದು ಪ್ರಶ್ನೆ. ಈಗ ಮೊಬೈಲ್ ಇದೆ, ಮೊಬೈಲಿಗೆ ನೀ ಬಹಳ ಬರೇ ಡ್ರಗ್ಸ್ ಅಷ್ಟೇ, ಮೊಬೈಲ್ ಬಹಳ ಯೂಸ್ ಮಾಡಿದ್ರೆ ಅದು ಒಂದು ಡ್ರಗ್. ಅದು ಅದು ಅಡಿಕ್ಷನ್. ಯಾವಾಗ ಇದು ತಪ್ಪಂತ ಗೊತ್ತಿದ್ರು ಸಹಿತ ಮನಸ್ಸು ಮಾಡ್ತೈತೆಲ್ಲ, ಯಾಕೆ ಮಾಡ್ತೈತಿ ಮತ್ತದು ಯಾವಾಗ ಬಿಡ್ತೈತಿ? ಇದು ಯಾವಾಗ ಬಿಡ್ತೈತಿ ಅಂದ್ರೆ ಯಾವಾಗ ತನ್ನ ತಪ್ಪಿನ ಅರಿವಾಗಬೇಕು ಮನುಷ್ಯನಿಗೆ. ಈಗೊಂದು ಮೊಬೈಲ್ ಇರ್ತೈತಿ, ಮೊಬೈಲ್ ನೋಡುವುದರಿಂದ ಮನುಷ್ಯ ಯಾವಾಗ ಇದರ ಪ್ರಮಾಣ ಕಡಿಮೆ ಆಗ್ತೈತಿ ಅಂದ್ರೆ, ಒಂದು ಮೊಬೈಲ್ ನಿನ್ನ ಕೈಯಾಗ ಹಿಡ್ಕೋ, ಪುಸ್ತಕನೂ ಹಿಡ್ಕೋ, ಎರಡನ್ನು ನೋಡು. ಮೊಬೈಲ್ ಏನು ಹೇಳ್ತೈತಿ ನಿನಗಂದ್ರ, ನಿನ್ನ ನನ್ನ ಖಾಯಂ ನೀನು ನೋಡ್ಕೊಂತಿದ್ದೆ ಅಂದ್ರ ನಿನಗೆ ತಲೆ ತಗ್ಗಿಸುವಂತೆ ಮಾಡುವೆ ಅಂತ ಮೊಬೈಲ್ ಹೇಳಿದ್ರ, ಪುಸ್ತಕ ನಿನಗೆ ಏನು ಹೇಳ್ತೈತಿ ಅಂದ್ರೆ, ನನ್ನ ಖಾಯಂ ನೀ ಉಪಯೋಗ ಮಾಡಿದ್ರೆ ಊರಾಗ ನಿನಗೆ ತಲೆ ಎತ್ತಿ ತಿರುಗುವಂತೆ ಮಾಡುವೆ ಅಂತ ಪುಸ್ತಕ ಹೇಳ್ತದೆ. ಈ ಅರಿವು ನಮ್ಮಲ್ಲಿ ಬೇಕಾಗ್ತದೆ. ಅದಕ್ಕೆ ಮನುಷ್ಯ ಅರಿವಿನಿಂದ ಇದನ್ನು ಬಿಡ್ತಾನೆ. ಸಣ್ಣ ಮಕ್ಕಳು ನೀವೆಲ್ಲ ಸೇರಿದಿರಿ, ಒಂದು ಸಣ್ಣ ಕಿವಿ ಮಾತು ಕೇಳಿ, ಅದು ನಮ್ಮ ತಂದೆಯೇ ಇರಲಿ, ಅಣ್ಣನೇ ಇರಲಿ, ಮನೆಗೆ ಯಾರಾದರೂ ಕುಡಿದು ಬರ್ತಿದ್ರೆ, ಅವ್ರು ಗುಟ್ಕ ಹಾಕೊಂಡು ಬರ್ತಿದ್ರೆ, ದಯವಿಟ್ಟು ಅವ್ರ ಕೈ ಮುಗಿರಿ. ಕೈ ಮುಗಿದು ಅವರಿಗೆ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ದಯವಿಟ್ಟು ಇವತ್ತಿನಿಂದ ಬಿಡಿ ಅಂತ. ನಿಮ್ಮ ತಂದೆ ತಾಯಿಗಳಿಗೆ ಏನು ಅವ್ರು ಭಾಳ ದೊಡ್ಡವ್ರಾಗ್ತಾರೆ, ನಾವು ಹೆಂಗೆ ಹೇಳಕ್ಕಾಗ್ತೈತಿ, ನಾವು ಭಾಳ ಸಣ್ಣವರು ಅಂತ ತಿಳ್ಕೊಬೇಡ್ರಿ ನೀವು. ದೀಪ ಎಷ್ಟಿರ್ತೈತಿ ಮನ್ಯಾಗ, ಭಾಳ ಸಣ್ಣದಿರ್ತೈತಿ. ದೀಪ ಸಣ್ಣದಿದ್ರು ಸಹಿತ ಅದ್ರ ಬೆಳಕು ಭಾಳ ಇರ್ತೈತಿ. ಮಕ್ಕಳು ಸಣ್ಣ ಇದ್ರು ಅವ್ರ ಮಾತಿನಲ್ಲಿ ಸಾಮರ್ಥ್ಯ ಭಾಳ ಇರ್ತೈತಿ. ಅದಕ್ಕೆ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ತಂದೆಗೆ ಯಾರಾದರೂ ಕುಡ್ದು ಬರುವ ತಂದೆ ಇರಲಿ ಅಥವಾ ಅಣ್ಣ ತಮ್ಮಂದಿರಿದ್ರೆ ಅವ್ರಿಗೆ ಯಾವ ಬೆಸ್ಟ್ ಟೀಚರ್ಸು ಇಲ್ಲ. You are the best teachers and you are the best preachers. ನಿಮ್ಮಷ್ಟು ಚಲೋ ಗುರುಗಳ ಯಾರು ಇಲ್ಲ ಮನ್ಯಾಗ. ನೀವು ಸಂಕಲ್ಪ ಮಾಡಿದ್ರೆ ನಿಮ್ಮ ಮನೆಯ ಆರುವ ದೀಪವನ್ನು ನೀವೇ ಹಚ್ಚಿಸಬಹುದು, ಮತ್ತೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ಇದೇ ಒಂದು ಸಂಕಲ್ಪ ಮಾಡಿ ಇಲ್ಲಿಂದ ನೀವು ತೆರಳಿ ಸಾಹೇಬರು ಜಿಲ್ಲಾಡಳಿತ ಮಾಡಿದಂಥ ಈ ಕೆಲಸ ಯಶಸ್ವಿ ಆಗಲಿ, ಇದು ಚಲೋ ಆಗಬೇಕು. ಇದಕ್ಕೆಲ್ಲ ಬಹಳ ಕಟ್ಟಡಗಳು ಬೇಕು, ಎಲ್ಲ ಸರ್ಕಾರಗಳು ಸಹಿತ ಇದರ ಮನಸ್ಸು ಮಾಡಬೇಕು. ಅಂದ್ರೆ ಒಂದು ವ್ಯಸನ ಮುಕ್ತ ಸಮಾಜ, ಸ್ವಸ್ಥ ಸಮಾಜ, ಸುಂದರ ಸಮಾಜ. ನಾವೇನಾಗ್ತದೆ, ಭಾಷಣ ಒಂದಾಗ್ತದೆ, ಹಿಂದೆ ಪರ್ಮಿಷನ್ ಕೊಡೋರು ಒಬ್ಬರಾಗ್ತಾರೆ, ಹಿಂಗಾಗಿ ವ್ಯತ್ಯಾಸ ಆಗ್ತದೆ. ಅದಕ್ಕೆ ಇದನ್ನ ಸರ್ಕಾರಗಳು, ಸಮಾಜ, ಅಧಿಕಾರಿಗಳು, ಮಕ್ಕಳು ಇದನ್ನೆಲ್ಲರೂ ಇದರಿಂದ ಮುಕ್ತ ಆಗ್ಬೇಕು. ನಾವು ಈಗೇನ್ ಮಾಡ್ತೀವಿ, ಶಾಲೆ ಕಾಲೇಜುಗಳು ಮಾಡೀವಿ. ಶಾಲೆ ಕಾಲೇಜುಗಳಿಂದ ಏನ್ ಮಾಡ್ತೀವಿ, ಇಲ್ಲಿಂದ ನೂರು ಮೀಟರ್ ಈ ಜಾಗದೊಳಗ ವ್ಯಸನ ಮುಕ್ತ ಇರಬೇಕು ಅಂತ. ಜಾಗ ವ್ಯಸನ ಮುಕ್ತ ಆಗಬಾರದು, ಜನ ವ್ಯಸನ ಮುಕ್ತ ಆಗಬೇಕು. ಅಂದಾಗ ಸ್ವಸ್ಥ ಸಮಾಜ ನಿರ್ಮಾಣ ಆಗ್ತದೆ. ಅದಕ್ಕೆ ಮಕ್ಕಳು ಅವರು.